Agni, forever on fire.
Prosecution ವಿಚಾರವಾಗಿ ಮೈತ್ರಿಯಿಂದಲೂ ಕೂಡ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಆಗ್ರಹಿಸಿ ವಿಪಕ್ಷಗಳಿಂದ ಧರಣಿಯನ್ನ ಮಾಡಲಾಗ್ತಾ ಇದೆ. ವಿಧಾನಸೌಧದ ಗಾಂಧಿ ಪ್ರತಿಮೆ ಎದುರು BJP-JDS Protest ಅನ್ನ ಹಮ್ಮಿಕೊಂಡಿದೆ. ಮೂಡ ಪ್ರಕರಣದ ಆರೋಪ ಹಿನ್ನೆಲೆ ಸಿಎಂ ರಾಜೀನಾಮೆಗೆ ಆಗ್ರಹಿಸಲಾಗ್ತಾ ಇದೆ. ಪ್ರತಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಒಂದ್ ಕಡೆಯಲ್ಲಿ ಕಾಂಗ್ರೆಸ್ನ ಪ್ರತಿಭಟನೆ, ಇನ್ನೊಂದು ಕಡೆಯಲ್ಲಿ ವಿಪಕ್ಷ ನಾಯಕರು ಪ್ರತಿಭಟನೆ.
ವಿರೋಧಿ siddaramaiah ಅವರಿಗೆ ದಲಿತ ವ್ಯಕ್ತಿ ರಾಜ್ಯಪಾಲರ ಪ್ರತಿಕೃತಿ ದಾನ ಮಾಡ್ತಾ ಇರುವಂತ siddaramaiah ಸರ್ಕಾರಕ್ಕೆ ಒಂದ್ಸರಿ ಎಲ್ಲ ನೀವು ಸ್ಟ್ಯಾಂಡ್ ಅಲ್ಲಿ ಕ್ಯಾಮರಾ ಫಿಕ್ಸ್ ಮಾಡಿ.
ಇಲ್ಲಿರುವಂತ ಮಾಧ್ಯಮದವರು ದಯವಿಟ್ಟು ಹಿಂದೆ ಹೋಗಿ, ದಯವಿಟ್ಟು ಹಿಂದೆ ಹೋಗಿ.
ಎಲ್ಲರೂ.
ಇವತ್ತು ರಾಜ್ಯದ ಜನ ನಿರೀಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಒಂದು ಭ್ರಷ್ಟ ಹಗರಣ ನಡೆದಿದೆ. ಮೂಡ ಹಗರಣದಲ್ಲಿ 187 ಕೋಟಿ ಸರ್ಕಾರದ ಖಜಾನೆಯಿಂದ ನೇರವಾಗಿ ವಾಲ್ಮೀಕಿ ಹಗರಣದಲ್ಲಿ ಆಂಧ್ರಾಗ್ ಹೋಗಿ, ತೆಲಂಗಾಣಾಗ್ ಹೋಗಿ, ಅಲ್ಲಿಂದ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಪಾರ್ಟಿಗೆ ಹೋಗಿರೋದು ಗೊತ್ತಾಗ್ತಾ ಇದೆ. ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, siddaramaiah ನವರೇ, ನಿಮ್ಮ ನೇತೃತ್ವದಲ್ಲಿ ಇಷ್ಟೊಂದು ಲೂಟಿ ಆಗ್ತಾ ಇದೆಯಲ್ಲ, ಸ್ವತಃ ನೀವೇ ಲೂಟಿಕೋರರಾಗಿದ್ದೀರಲ್ಲ, ನೀವ್ ಯಾಕೆ ಅಧಿಕಾರದಲ್ಲಿದ್ದೀರಾ, ಅಧಿಕಾರದಿಂದ ಇಳೀರಿ ಅನ್ನೋ ಒಂದು ಮಾತು ಇಡೀ ರಾಜ್ಯದ ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. siddaramaiah ನವರಿಗೆ ನಾನು ಕೇಳಕ್ ಇಷ್ಟಪಡ್ತೀನಿ, ನೀವು CLP meeting ಕರೆದಿದ್ದೀರಾ, ಯಾಕೆ ಕರೆದಿದ್ದೀರಾ? ನಿಮ್ಗೆ ಬಿಜೆಪಿ ಏನಾನ ನಿಲುವಳಿ ಸೂಚನೆ ಕೊಟ್ಟು ನಿಮ್ಗೆ ಬಹುಮತ ಇಲ್ಲ ಅಂತ ನಾವೇನಾದ್ರೂ ಕೇಳಿದ್ದೀರಾ? ನಾವೇನ್ ಕೇಳಿಲ್ಲ. ನಿಮ್ ಬಹುಮತ ಇದೆ ನಿಮ್ಗೆ, ನಾವೇನ್ ಕೇಳಿಲ್ಲ. ನಾವು ಕೇಳಿರೋದು ನೀವು ಕಳ್ತನ ಮಾಡಿದೀರಾ, ಲೂಟಿ ಹೊಡೆದಿದ್ದೀರಾ, ಬಡವರಿಗೆ ಸೇರ್ಬೇಕಾಯ್ತಂತ ಸೈಟ್ಗಳು ನಿಮ್ ಮನೆಯೊಳಗೆ ಸೇರ್ಕೊಂಡ್ಬಿಟ್ಟಿದೆ, ನೀವೊಬ್ಬ ಅಪರಾಧಿ, ನೀವು ಆ ಸ್ಥಾನದಲ್ಲಿ ಇರುವಂತ ನೈತಿಕ ಅಧಿಕಾರ ಇಲ್ಲ ಅಂತ ನಾವು ಕೇಳಿದಿರಿ. ನೀವು ಅದಕ್ಕೆ CLP ಕರೆದಿದ್ರ, ಏನ್ ಬೆಂಬಲ ತಗೊಂಡು ಏನ್ ಮಾಡ್ತೀರಾ? ಇದು ಕಾನೂನಾತ್ಮಕವಾದಂತ ಒಂದು ನಡೆ ಇದು. ಇದಕ್ಕೆ ನೀವು ಅಪರಾಧಿ ಅಲ್ಲ ಅನ್ನೋದಕ್ಕೆ ಪ್ರೂವ್ ಮಾಡಕ್ಕೆ ಒಂದೇ ಅವಕಾಶ, ಮೊದಲನೇ ಅವಕಾಶ ಫಸ್ಟ್ ಸ್ಟೆಪ್ ಇದ್ದಿದ್ದು ವಿಧಾನಸಭೆ ಒಳಗಡೆ. ನಿಮ್ಗೆ ವಿಧಾನಸಭೆ ಒಳಗಡೆ ನೀವು ನಾನ್ ತಪ್ಪು ಮಾಡಿಲ್ಲ, ನಾನ್ ಕಳ್ಳ.
ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಎರಡು ಪಕ್ಷಗಳು ಒಂದಾಗಿ ಕಳೆದ ಕೆಲವು ತಿಂಗಳುಗಳಿಂದ ಈ ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಭ್ರಷ್ಟ ಮುಖ್ಯಮಂತ್ರಿಗಳು siddaramaiah ಯವರ ವಿರುದ್ಧ ನಿರಂತರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಮ್ಮ ಹೋರಾಟ ಒಂದು ತಾರ್ಕಿಕ ಹಂತಕ್ಕೆ ಬಂದು ನಿಂತಿರ್ತಕ್ಕಂಥದ್ದು. ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು siddaramaiah ನವರ ವಿರುದ್ಧ ಅನೇಕ ಭ್ರಷ್ಟಾಚಾರ ಆರೋಪಗಳು ಇವತ್ತು ಕೇಳಿ ಬಂದಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ, ಮೈಸೂರಿನ ಮೂಡ ಕೇವಲ 14 ನಿವೇಶನಗಳನ್ನ ಮುಖ್ಯಮಂತ್ರಿಗಳು ತಮ್ಮ ಕುಟುಂಬಕ್ಕೆ ಅಕ್ರಮವಾಗಿ ಪಡೆದುಕೊಂಡಿದ್ದಾರೆ ಅಷ್ಟೇ ಅಲ್ಲ, ಮತ್ತೊಂದು ಕಡೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ siddaramaiah ನವರು ಮುಖ್ಯಮಂತ್ರಿ ಆದ್ಮೇಲೆ ಕಳೆದ 15 ತಿಂಗಳಲ್ಲಿ 4,000 ರಿಂದ 5 ಸಾವಿರ ಕೋಟಿಗೂ ಹೆಚ್ಚು ಬೆಲೆ ಬಾಳ್ತಕ್ಕಂಥ ನಿವೇಶನಗಳನ್ನ ನುಂಗಿ ಹಾಕಿರ್ತಕ್ಕಂಥ siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಮುಖ್ಯಮಂತ್ರಿಗಳು siddaramaiah ನವರು.
ಬಂಧುಗಳೇ, ಒಂದು ಸಂವಿಧಾನ ಹುದ್ದೆಯನ್ನು ಅಲಂಕರಿಸಿದಂತ ರಾಜ್ಯಪಾಲರು ಅವರಿಗೆ ಅಧಿಕೃತ ದಾಖಲೆಗಳು ಸಿಕ್ಕಿದ್ರೆ ಅವರು ಮತ್ತೆ ಯಾರಿಗೂ ನೋಟಿಸ್ ಕೊಡುವಂತ ಅವಶ್ಯಕತೆ ಇಲ್ಲ. ಪ್ರೈಮಾ ಫೇಸಿ ಆ ಎವಿಡೆನ್ಸ್ಗಳು ಆ ದಾಖಲೆಗಳಲ್ಲಿ ಲಭ್ಯ ಆದ್ರೆ ಸೋಮೋಟೋ ಅವರು ಯಾರಿಗೂ ಬೇಕಾದರೂ ಕೂಡ ಈ ಪ್ರಾಸಿಕ್ಯೂಷನ್ಗೆ ಅಥವಾ ಎನ್ಕ್ವೈರಿಗೆ ಆದೇಶ ಮಾಡಬಹುದು. ಆದ್ರೆ ನಮ್ಮ ರಾಜ್ಯಪಾಲರು ಎಷ್ಟು ಚೆನ್ನಾಗಿ ನಡ್ಕೊಂಡ್ರು. ಯಾರು ಕಂಪ್ಲೇಂಟ್ ಕೊಟ್ರ, ಕಂಪ್ಲೇಂಟ್ ಸಿಕ್ಕಿದ ತಕ್ಷಣ ಯಾರು ಆರೋಪಿ ಅಂತ ಅದರಲ್ಲಿ ನಮೂದಿಸಿದಂತ ಮುಖ್ಯಮಂತ್ರಿ siddaramaiah ನವರಿಗೆ ಅವಕಾಶಗಳನ್ನು ಕೊಟ್ರು. siddaramaiah ರು ಆ ಅವಕಾಶವನ್ನು ಎಷ್ಟು ದೊಡ್ಡ ಮಟ್ಟಿಗೆ ದುರುಪಯೋಗ ಮಾಡಿದ್ರು ಅಂತ ಹೇಳಿದ್ರೆ, siddaramaiah ರು ಕೊಡಬೇಕಾದಂತ ಉತ್ತರ ಅವರು ಕೊಡ್ಲಿಲ್ಲ. ಅವರು ನಿರಪರಾಧಿ ಅಂತ ಸಾಬೀತುಪಡಿಸಬೇಕಾದಂತ ಅಂಶಗಳನ್ನ ಅವರು ಪ್ರಸ್ತಾಪ ಮಾಡಿಲ್ಲ. ಬದಲಾಗಿ ತನ್ನ ಕ್ಯಾಬಿನೆಟ್ ಅನ್ನ ಒಂದು ತೀರ್ಮಾನವನ್ನ ತಗೊಂಡ್ರು. ಯಾರು ಕಂಪ್ಲೇಂಟ್ ಕೊಟ್ಟಂತ ಕಂಪ್ಲೇಂಟ್ ನ ಆಧಾರದಲ್ಲಿ ನೀವು ಪ್ರಾಸಿಕ್ಯೂಷನ್ ಮಾಡಬಾರ್ದು, ಆದೇಶ ಮಾಡಬಾರ್ದು ಅಂತ ಹೇಳುವಂತದನ್ನು ಮಾತ್ರ ಮಾಡಿದ್ರೆ ಹೊರತು ಕಾನೂನಾತ್ಮಕವಾಗಿ ರಾಜ್ಯಪಾಲರು ನಡ್ಕೊಂಡಂತ ಆ ಕಾನೂನು ರೀತಿಯ ಯಾವುದೇ ವ್ಯವಸ್ಥೆಗಳನ್ನು ಮಾಡಲಿಲ್ಲ ರಾಜ್ಯಪಾಲರು. ಇವರಿಗೆ ಅವಕಾಶ.